ಅಂದರೆ ಲಾಸ್ಟ್ ಅಂದರೆ ಇಲ್ಲೇ.
ಹಾಂ ಸರ್.
ಇಲ್ಲೇನು ಬರಲ್ಲ ನರ, ಇಲ್ಲಿ ಬ್ಲ್ಯಾಕ್ ಕಲರ್ ಇದೆ ನೋಡಿ.
ಹಾಂ sir.
Hi, welcome back Binduvlog kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ಪರವಾಗಿಲ್ಲ. ಇವಾಗ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ನನ್ನ ಹೆಸರು ಬಿಂದು. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೊದಲ ಬರುತ್ತೆ. ನಿಮಗೆ ಸಬ್ಸ್ಕ್ರೈಬ್ ಮಾಡಿದಿರಾ ಅಂತ ಅನ್ಕೋತೀನಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಸುಮಾರು ದಿನಗಳಾಗಿತ್ತು ವ್ಲಾಗ್ ಮಾಡಿ, ಸುಮಾರು ದಿನಗಳಾದಮೇಲೆ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಸುಮಾರು ಮೇ ಬಿ ಒಂದು 10-12 ದಿನದ ಮೇಲಾಯಿತು ವ್ಲಾಗ್ ಮಾಡಿ. ಏನೋ ಖುಷಿ ಅಂತ ಸಂಕ್ರಾಂತಿ ಹಬ್ಬದ ವೀಡಿಯೋ ಮಾಡಿದೆ, ಬಟ್ ಆ ರೀತಿ ಆಯಿತು ಅಂತ ನಾನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಬಟ್ ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲಿಲ್ಲ. ಬಟ್ ನಂತರನೇ ಆ ಸಿಚುಯೇಷನ್ನ, ಪ್ರಾಬ್ಲಮ್ನ ಫೇಸ್ ಮಾಡ್ತಿರೋರಿಗೆ ಸ್ವಲ್ಪ ಎಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ನಿಮ್ಮ ಜೊತೆಗೆ ಹಂಚ್ಕೊಂಡಾಗೇ ಒಂದು 10 ಡೇಸ್ ಬ್ಯಾಕ್ ನಾನು ಹೇಳಿದ್ದೆ ನಿಮಗೆ, ನನಗೆ ಡಿಸ್ಕು ಬಲ್ಜ್ ಆಗಿದೆ ಅಂತ. ಬಟ್ ಅದು ಯಾವ ರೀಸನ್ಗಾಗಿದೆ, ಎಲ್ಲಿ ತೋರಿಸಿದ್ದು ನಾನು, ಮತ್ತು ಇವಾಗ ನಾನು ಹೇಗಿದ್ದೀನಿ, ಏನು ಟ್ರೀಟ್ಮೆಂಟ್ಗಳನ್ನ ನಾನು ತೊಗೊತಿದ್ದೀನಿ ಅಂತ ಕೂಡ ನಾನು ನಿಮ್ಮ ಜೊತೆಗೆ ಹಂಚ್ಕೊತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. ಮತ್ತು ಇದೇ ರೀತಿ ಯಾರೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡ್ತಿರೋರಿಗೆ ದಯವಿಟ್ಟು ಶೇರ್ ಮಾಡಿ, ಎಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ನಾನು ಸೋಮವಾರ, ಹೋದ ಸೋಮವಾರ ಅಂದರೆ ಹಬ್ಬನ ಹಿಂದಿನ ದಿನ ನಾನು MRI scan ಮಾಡಿಸಿದ್ದು ಸ್ಪ್ರೆಪ್ಟಮಲ್ಲಿ. ಅಲ್ಲಿ ನನಗೆ MRI ಮಾಡಿಸ್ದಾಗಲೇ ಗೊತ್ತಾಗಿದ್ದು ನನಗೆ ಸ್ಪೈನಲ್ ಡಿಸ್ಕ್ ಬಲ್ಜ್ ಆಗಿದೆ ಅಂತ. ನನ್ನ ರಿಪೋರ್ಟು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಮತ್ತು ನಾನು ಯಾವ ಡಾಕ್ಟ್ರ್ ಹತ್ರ ತೋರಿಸಿದ್ದು ಅಂತಲೂ ಕೂಡ ನಾನು ನಿಮಗೆ ಅಡ್ರೆಸ್ನ ಹಾಕ್ತೀನಿ, ನಿಮ್ಗೆ ಯಾರಿಗಾದರೂ ಯೂಸ್ ಆಗುತ್ತೆ. ಅಲ್ಲಿ MRI scan ಮಾಡಿಸಿದ್ಮೇಲೆ ನನಗಲ್ಲಿ ಗೊತ್ತಾಯಿತು ಡಿಸ್ಕ್ ಬಲ್ಜ್ ಆಗಿದೆ ಅಂತ. ಆಮೇಲೆ ಡೈರೆಕ್ಟು ಡಾಕ್ಟ್ರ್ ಹತ್ರ ಫಸ್ಟ್ ಟೈಮ್ ತೋರಿಸಿದಾಗ ಅವರು ಸಣ್ಣದಾಗಿ ಸರ್ಜರಿ ಮಾಡಬೇಕಾಗತ್ತೆ, ಆ ಡಿಸ್ಕನ್ನ ತೆಗೆದು ಅಲ್ಲಿ ಸ್ವಲ್ಪ ಮೂಳೆಗಳನ್ನ ಫಿಲ್ ಮಾಡಿ, ಅಂದರೆ ಮೂಳೆ ಚಿಕ್ಕ ಚಿಕ್ಕ ಚೂರುಗಳನ್ನ ಫಿಲ್ ಮಾಡಿ ಪ್ಯಾಕ್ ಮಾಡಿ ನನಗೆ 4 ಸ್ಕ್ರೂ ಹಾಕಿ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ರು. ಹಾಸ್ಪಿಟಲ್ ನೇಮ್ ಹೇಳಬೇಕು ಹೇಳಬಾರ್ದು ಗೊತ್ತಾಗ್ತಿಲ್ಲ, ಬಟ್ ಹೇಳ್ಬಿಡ್ತೀನಿ. ನಾನು ತೋರಿಸಿದ್ದು ವಿಜಯನಗರದಲ್ಲಿರುವ ಮನುವನದಲ್ಲಿ 5th ಕ್ರಾಸ್ನಲ್ಲಿ ಆರ್ಥೋಪ್ರೆಡಿಕ್ಟ್ ವಾಸುದೇವನ್ ಅಂತ. ನಿಮ್ಗೆ ಯಾರಿಗಾದ್ರೂ ಗೊತ್ತಿರುತ್ತೆ ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅವ್ರ ಹತ್ರ ತೋರಿಸಿದ್ವಿ. ಅವ್ರು ಹೇಳಿದ್ರು ಸಣ್ಣದಾಗಿ ಸರ್ಜರಿ ಮಾಡಬೇಕಾಗತ್ತೆ, ನಾಳೆಯಿಂದನೇ ಪೇಯ್ನು ಸ್ಟಾರ್ಟ್, ಪೇಯ್ನೇ ಬರಲ್ಲ, ಆರಾಮಾಗಿ ಅವರು ಓಡಾಡ್ಕೊಂಡಿರ್ಬೋದು, ಎಲ್ಲಿಗೆ ಬೇಕಾದರೂ ಟ್ರಾವೆಲ್ ಮಾಡ್ಬೋದು, ಹೇಗೆ ಬೇಕಾದರೂ ಇರ್ಬೋದು, ಇನ್ನು ಮುಂದೆ ಅವರಿಗೆ ಪೇಯ್ನ್ ಬರಲ್ಲ ಅಂತ ಡಾಕ್ಟ್ರು ಸಜೆಸ್ಟ್ ಮಾಡಿದ್ರು. ಅವ್ರ ಸಜೆಷನ್ ಅವ್ರು ಕೊಟ್ಟರು. ಬಟ್ ನಾನು ಆಪ್ರೇಷನ್ ಮಾಡಿಸ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ಯಾಕಂದರೆ ನನಗೆ ಆಲ್ರೆಡಿ 2 C-ಸೆಕ್ಷನ್ ಆಗಿರೋದ್ರಿಂದ ನಾನು ಮತ್ತೆ ಆಪ್ರೇಷನ್ಗೆ ಹೋಗೋ ಮನಸ್ಸು ನನಗಿರಲಿಲ್ಲ, ಆಪ್ರೇಷನ್ ಮಾಡಿಸ್ಕೊಳ್ಳೋ ಧೈರ್ಯನೂ ನನಗಿರಲಿಲ್ಲ. ಅದಾದಮೇಲೆ ಹಸ್ಬೆಂಡು ಎಲ್ಲ ಆಪ್ರೇಷನ್ ಮಾಡಿಸ್ಕೊ ಅಂತ ಹೇಳಿದ್ರು. ಬಟ್ ನಾನು ಯಾವುದೇ ಕಾರಣಕ್ಕೂ ಆಪ್ರೇಷನ್ ಒಪ್ಪಿರಲಿಲ್ಲ. ಅಲ್ಲಿಂದ ಅವರು ಯಾವುದೇ ಟ್ಯಾಬ್ಲೆಟ್ಗಳನ್ನ ನನಗೆ ಕೊಡಲಿಲ್ಲ, ಯಾವುದೇ ಪ್ರಿಕಾಕ್ಷನ್ಸ್ ಕೊಡಲಿಲ್ಲ, ಇಂಜೆಕ್ಷನ್ಸ್ ಕೊಡಲಿಲ್ಲ, ಏನೂ ಕೊಡಲಿಲ್ಲ. ಅವ್ರು ಡೈರೆಕ್ಟ್ ಸಜೆಸ್ಟ್ ಮಾಡಿದ್ದು ನನಗೆ ಆಪ್ರೇಷನ್, ಅಂದರೆ ಫ್ರೈಡೇ 16ನೇ ತಾರೀಕು ಬಂದು ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ನಮ್ಮ ಮನೆಯವರು ಒಪ್ಪಿದ್ದಕ್ಕೆ ಅವರಿಗೆಲ್ಲ ಇನ್ಶೂರೆನ್ಸು ಪ್ರೊವೈಡ್ ಮಾಡಿದ್ವಿ. ಮತ್ತು ನನ್ನ ಆಧಾರ್ ಕಾರ್ಡು, ಪಾನ್ ಕಾರ್ಡು, ಮತ್ತು ನನ್ನ ಇನ್ಶೂರೆನ್ಸು ಎಲ್ಲನೂ ಅವರಿಗೆ ಡಾಕ್ಟರ್ಗೆ ಆಲ್ರೆಡಿ ಪ್ರೊವೈಡ್ ಮಾಡಿಬಿಟ್ಟಿದ್ವಿ. ಡಾಕ್ಟರ್ ಹೇಳಿದರು ಸರ್ಜರಿಗಿಂತ 3 ಡೇಸ್ ಮುಂಚೆ ಟ್ಯಾಬ್ಲೆಟ್ಸ್ ತೊಗೋಬೇಕಂತ ಹೇಳಿ. ಟ್ಯಾಬ್ಲೆಟ್ಸು ಕೂಡ ಆಲ್ರೆಡಿ ಅವರು ವಾಟ್ಸಪ್ ಮಾಡಿಬಿಟ್ಟಿದ್ರು. ಬಟ್ ನನಗೆ ಇಷ್ಟ ಇಲ್ಲದೆ ಇರೋ ಕಾರಣ ಹಸ್ಬೆಂಡು ಫೋರ್ಸ್ ಮಾಡೋಕ್ಕಾಗಲಿಲ್ಲ ಅವ್ರ ಕೈಲಿ. ಅಂದರೆ ಅವ್ರು ಫೋರ್ಸ್ ಮಾಡಿದ್ರು ನಾನು ಒಪ್ಪಿರಲಿಲ್ಲ, ಎಲ್ಲಿಂದ ಎಲ್ಲಿಗೂ ನಾನು ಸರ್ಜರಿ ಮಾಡಿಸ್ಕೊಳ್ಳಲ್ಲ ಅಂತ ಹೇಳಿಬಿಟ್ಟಿದ್ದೆ. ಅದಾದಮೇಲೆ ಮನೆಗೆ ಬಂದು ಅದೇ ಡಿಪ್ರೆಸ್ಡ್, 3 ದಿನ ಮಾತ್ರ ನಾನು ಡಿಪ್ರೆಸ್ಡಲ್ಲೇ ಇದ್ದೆ, ಅದೇ ಯೋಚನೆಯಲ್ಲಿದ್ದೆ. ತುಂಬ ಅತ್ತಿದ್ದೀನಿ, ತುಂಬ ಕೊರಗಿದ್ದೀನಿ, ಏನಾಗುತ್ತೆ ಇದು, ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ನನಗೆ ಒಂದು ಥಾಟ್ ಇರಲಿಲ್ಲ. ಯಾರೂ ಪಾಸಿಟಿವ್ ವೈಬ್ಸ್ನ ನನ್ನ ತಲೆಗೆ ತುಂಬೋರಿರಲಿಲ್ಲ. ಯಾಕಂದರೆ ಇದೆಲ್ಲ ನನಗೆ ಹೊಸ್ದು. ಈ ರೀತಿ ನಮ್ಮ ಮನೆಯವ್ರಿಗಾಗಲಿ ನನಗಾಗಲಿ ಈ ರೀತಿ ಯಾರಿಗೂ ನಮ್ಮ ಫ್ಯಾಮಿಲಿಲೇ ಈ ರೀತಿ ವರ್ಡ್ ನಾವು ಕೇಳಿರಲಿಲ್ಲ. ಕೇಳಿದಿದ್ರೆ ಮೇ ಬಿ ಅವ್ರಿಗಾಗಿತ್ತೇನೋ, ಇದಲ್ವಾ ನಾರ್ಮಲ್ ವೇ ಅಂದ್ಕೊಂಡು ಸುಮ್ಮನಾಗಿರ್ತಿದ್ವಿ. ಬಟ್ ಈ ವರ್ಡ್ ಕೇಳದೇ ಇರೋದ್ರಿಂದ, ಡಾಕ್ಟ್ರು ಆ ರೀತಿ ಹೇಳಿದ್ರಿಂದ ನಮಗಿದು ನಾರ್ಮಲ್ ಅಂತ ನಮಗೆ ಅನ್ನಿಸ್ಲಿಲ್ಲ. ಅಲ್ಲಿಂದ ಬಂದು ಇದು ಬೇಡ, ಇನ್ನೊಂದು ಕಡೆ ತೋರಿಸೋಣ ಅಂತ ಇಲ್ಲೇ ನಮ್ಮ ನಿಯರ್ ಬೈ ಭರತ್ ನಗರದಲ್ಲಿರೋ ಅನುಪಮ ಹಾಸ್ಪಿಟಲ್ ನ್ಯೂರೋಜಿಲಿಸ್ಟ್ ಹತ್ರ ತೋರಿಸಿ, ನ್ಯೂರೋ ಅವ್ರ ಹತ್ರ ತೋರಿಸಿದ್ವಿ. ಅವರಂದರು ಒಂದು 10 ಡೇಸ್ ನೋಡೋಣ, ಟ್ಯಾಬ್ಲೆಟ್ ತೊಗೊಳ್ಳಿ, ಒಂದು 24ನೇ 23ನೇ ತಾರೀಕುವರೆಗೂ ಟ್ಯಾಬ್ಲೆಟ್ ತೊಗೊಳ್ಳಿ, ಅದಾದಮೇಲೆ ಒಂದು 5% ಕಡಿಮೆ ಆಗಲಿಲ್ಲ ಅಂದರೆ ಮುಂದಿಂದು ನೋಡೋಣ. ಡಿಸ್ಕ್ ಬಲ್ಜ್ ನಾರ್ಮಲ್ ಸ್ವಲ್ಪ ಇದಾಗಿದೆ, ಬಟ್ ಇನ್ನೊಂದು ಶೇಪಲ್ಲಿ ಇರೋದು ನೋಡಿ ಇದು ಸ್ವಲ್ಪ ಸಿವಿಯರ್ ಅಂತ ಅನಿಸುತ್ತೆ. 10 ಡೇಸ್ ಆದಮೇಲೆ ಏನು ಟ್ರೀಟ್ಮೆಂಟ್ ನೋಡೋಣ, ಇಲ್ಲಾಂದರೆ ಮೈನರಾಗಿ ಸ್ವಲ್ಪ ಸರ್ಜರಿ ಒಂದು 3 ಇಂಚು ಕಟ್ ಮಾಡಿ ಸರ್ಜರಿ ಮಾಡಬೇಕಾಗತ್ತೆ ಅಂತ ಅವರು ಕೂಡ ಹೇಳಿದ್ರು. ಬಟ್ ಅವರು ಟ್ಯಾಬ್ಲೆಟ್ನ ಸಜೆಸ್ಟ್ ಮಾಡಿದ್ರು. ಅಲ್ಲಿಂದ ಸ್ವಲ್ಪ ಏನೋ ಸಮಾಧಾನ ಮಾಡಿಕೊಂಡು ಟ್ಯಾಬ್ಲೆಟ್ಸ್ಗಳನ್ನ ತೊಗೊಂಡು ಮನೆಗೆ ಬಂದ್ವಿ. ಅದಾದಮೇಲೆ ಒಂದು 2-3 ದಿನಗಳ ಕಾಲ ಟ್ಯಾಬ್ಲೆಟ್ ತೊಗೊಂಡೆ. ನನಗೇನು ಅಷ್ಟು ವಾಸಿ ಆಗ್ತಿದೆ ಇದು ಅಂತ ನಂಗೆ ಅನ್ನಿಸ್ಲಿಲ್ಲ. ಮಾರ್ನಿಂಗ್ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಿತ್ತು, ನನಗೆ ಎದೋಳಕ್ಕೆ ಆಗ್ತಿರ್ಲಿಲ್ಲ. ಇದನ್ನು ನನಗೆ ಏನಾಗಿದೆ ಅಂದರೆ, ಇಲ್ಲಿ ಮಧ್ಯದಲ್ಲಿ ಮೂಳೆ ಅಂದರೆ ಬೆನ್ನಿನ ಮೂಳೆ ಇದ್ದರೆ ಆ ಮೂಳೆಯಲ್ಲಿ ಚಿಕ್ಕದಾಗಿ ಒಂದು ಸ್ಪನ್ ರೀತಿ ಇರುತ್ತೆ. ನಾನು ಇಲ್ಲಿ ಫೋಟೋ ಹಾಕಿರ್ತೀನಿ. ಇಲ್ಲಿ ಸ್ಪನ್ ಥರ ಇರೋದು, ಮಧ್ಯದಲ್ಲಿ ಒಂದು ಲಿಕ್ವಿಡ್ ಇರುತ್ತೆ. ಆ ಲಿಕ್ವಿಡ್ ಅರ್ಧ ಬಂದು ನರನ ಪ್ರೆಸ್ ಮಾಡಿದ್ರೆ ಆ ನರ ಎಲ್ಲೆಲ್ಲಿಗೆ ಹೋಗುತ್ತೆ ಅಂದರೆ, ನನಗೆ L5 ಅಲ್ಲಿ ಡಿಸ್ಕು ಬಲ್ಜಾಗಿರುವಂಥದ್ದು. ಆ ಲಿಕ್ವಿಡ್ಡು ನರ ಎಲ್ಲಿ ಪ್ರೆಸ್ ಆಗುತ್ತೆ, ಆ ನರ ಎಲ್ಲೆಲ್ಲಿ ಹೋಗುತ್ತೆ ಅಂದರೆ ಸೊಂಟ, ಕಾಲು, ಮೀನ್ಕಂಡ, ಪಾದ, ಈ ನರ ಎಲ್ಲೆಲ್ಲಿ ಪಾಸ್ ಆಗುತ್ತೆ ಅಲ್ಲೆಲ್ಲ ಅಂದರೆ ಶಾಕ್, ಗನ್ ಶೂಟ್ ಹೊಡ್ದಂಗೆ, ಅಂದರೆ ಶಾಕ್ ಅಬ್ಸರ್ವ್ ಆದಂಗೆ, ಮತ್ತು ಫುಲ್ಲು ಕಾಲು ಜೋಗಿಡಿಯೋದು, ಜುಮ್ ಅನ್ನೋದು, ಕಾಲು ಎತ್ತಿಡೋಕ್ಕಾಗ್ದಿರೋದು, ಕರೆಂಟ್ ಶಾಕ್ ಹೊಡೆದಂಗೆ ಆಗ್ತಿರುತ್ತೆ. ಆ ಮಧ್ಯದ ಮೂಳೆಯಲ್ಲಿರೋ ಸ್ಪಂಜ್ ಹೇಳೋದ್ನಲ್ಲ, ಅದು ಶಾಕ್ ಅಬ್ಸರ್ವ್ ಥರ ನಮಗೆ ಕೆಲಸ ಮಾಡ್ತಿರುತ್ತೆ. ಅದ್ರ ಮೇಲೆ ಪ್ರೆಷರ್ ಬಿದ್ದು ಅದು ಆ ಕಡೆ ಹೋದಾಗ ಡಿಸ್ಕು ಬಲ್ಜಾಗಿರುತ್ತೆ. ಇಷ್ಟೇ ರೀಸನ್, ಡಿಸ್ಕ್ ಬಲ್ಜ್ ಅಂದರೆ ಇಷ್ಟೇ ರೀಸನ್, ಇನ್ನೇನೂ ಇಲ್ಲ. ಇದು ಯಾವ ರೀತಿ ಕಾರಣದಿಂದ ಬರುತ್ತೆ ಅಂತ ನನಗೆ ತಿಳಿದ ಮಟ್ಟಿಗೆ ಸುಮಾರು ರೀಸನ್ಸ್ಗಳಿದ್ದಾವೆ. ಜಾಸ್ತಿ ಅಂದರೆ ಸ್ವಲ್ಪ ಬೋನು ಸಾಫ್ಟ್ ವೀಕ್ ಇದ್ದರೆ, ಮತ್ತು ಪ್ರೆಗ್ನೆನ್ಸಿ ಟೈಮಲ್ಲೂ ಇದಾಗಿರುತ್ತೆ. ನನಗೆ ಮೇ ಬಿ ಪ್ರೆಗ್ನೆನ್ಸಿಲಿ ಆಗಿದೆ ಅಂತ ಅವ್ರು ಹೇಳಿದರು. ಪ್ರೆಗ್ನೆನ್ಸಿಲಿ ಆಗಿರುತ್ತೆ. ಮತ್ತು ಟ್ರಾವೆಲ್ ಮಾಡಿದಾಗ ಹೈ ಜಂಪ್ ಅಂದರೆ ಹಪ್ಪಿಂದ ಹೋಗಿ ಸಡನ್ನಾಗಾದರೆ, ಒಬ್ಬೊಬ್ರಿಗೆ ವೀಕ್ ಇದ್ದರೆ ಆಕ್ಷೆ ಹಾಕಿದ್ರು ಕೂಡ ಡಿಸ್ಕ್ ಬಲ್ಜ್ ಆಗುತ್ತಂತೆ. ಸುಮಾರು ರೀಸನ್ಸ್ಗಳಿದ್ದಾವೆ, ಇದಕ್ಕೆ ಪರ್ಟಿಕ್ಯುಲರ್ ರೀಸನ್ಸ್ ಇಲ್ಲ ಅಂತ ಡಾಕ್ಟ್ರು ನಮಗೆ ಹೇಳಿದರು. ಇದಿಷ್ಟು ಡಿಸ್ಕ್ ಬಲ್ಜ್ ಅಂದರೆ ಇಷ್ಟು. ಆ ಪೇಯ್ನ ಸಯಾಟಿಕ ಪೇಯ್ನ್ ಅಂತ ಕೂಡ ಮೆನ್ಷನ್ ಮಾಡಿ ಹೇಳ್ತಾರೆ. ಅದು ಪಾಸ್ ಆಗಿರೋದ್ರಿಂದನೇ ನನಗೆ ಸ್ವಲ್ಪ ಜುಮ್ ಅಂತ ಅಂದಿದ್ದು, ಕಾಲು ಎತ್ತಿಡೋಕ್ಕಾಗದೇ ಇರೋಂಥದ್ದು ಆಗಿದ್ದು. ತೀರಾ ಓವರ್ ಮೇಜರ್ ಆದರೆ ಇದು ಕಾಲು ಸ್ವಾಧೀನ ಇಲ್ಲದೆ ಇರೋವಂಥದ್ದು, ಸೆನ್ಸ್ ಗೊತ್ತಾಗದೇ ಇರೋವಂಥದ್ದು, ಮತ್ತು ಜಾಸ್ತಿ ಕರೆಂಟ್ ಪಾಸ್ ಆದಂಗೆ ಆಗುವಂಥದ್ದು, ಮತ್ತು ಏನು ಅಂದರೆ ಈ ಕಾಲಿಗೆ ಪಿಂಚ್ ಮಾಡಿದ್ರು ಏನಾಗ್ತಿದೆ ಅಂತಲೇ ಗೊತ್ತಾಗದೇ ಇರೋದು, ಮತ್ತು ಈ ಕಾಲಿಗಿಂತ ಈ ಕಾಲು ಜಾಸ್ತಿ ವೀಕ್ನೆಸ್ ಅಂತ ಅನ್ನಿಸ್ತಿರುತ್ತೆ. ಅದು ಕೆಲವೊಂದು ಜಾಸ್ತಿ ಆದರೆ ಅದಕ್ಕೆ ಆಪ್ರೇಷನ್ ನೀವು ಹೋಗಲೇಬೇಕಾಗುತ್ತೆ. ಅದಾದಮೇಲೆ ಪೀಣ್ಯ ಅನುಪಮ ಹಾಸ್ಪಿಟಲ್ ಆದಮೇಲೆ ಯಾರೋ ಒಬ್ಬರು ಇನ್ನೊಬ್ಬರು ಅಂದರೆ ನಮ್ಮ ಮನೆಯವರು ಸರ್ ಒಬ್ಬರು ನನಗೆ ಪೀಣ್ಯದಲ್ಲಿರೋ ಮಧು ಆರ್ಥೋ ಕ್ಲಿನಿಕ್ ಸಜೆಸ್ಟ್ ಮಾಡಿದ್ರು. ಅವರು ಆರ್ಥೋಪೆಡಿಕ್ ಅಂದರೆ ಅದರದ್ದೇ ಆದಂತಹ ನೋಡೋದಕ್ಕೆ ಮಾತ್ರ, ಅಂದರೆ ಅದರದ್ದೇ ಆದ ಕ್ಲಿನಿಕ್. ಅಲ್ಲಿ ಹೋದಾಗ ಅವರು ನನಗೆ ಸ್ವಲ್ಪ ಕಾಲನ್ನ ಬೆಂಡ್ ಮಾಡಿ ಮತ್ತು ಚಿವುಟಿ ಮತ್ತು ಒಂದೇ ಥರ ಸ್ಕ್ರ್ಯಾಚ್ ಮಾಡಿ ಎಲ್ಲನೂ ನೋಡಿದ್ರು. ನಿಮ್ಗೆ ಎರಡು ಒಂದೇ ಥರ ಸೆನ್ಸ್ ಆಗ್ತಿದೆಯಾ, ಕಾಲು ಮಡ್ಚೋದಕ್ಕಾಗ್ತಿದೆಯಾ, ನಿಮಗೆ ಪೇಯ್ನ್ ಆಗ್ತಿದೆಯಾ ಅಂತ ಅವ್ರು ಎಲ್ಲ ರೀತಿಯಿಂದನೂ ಕೇಳಿದ್ರು. ಹೌದು ನನಗೆಲ್ಲ ಆಗ್ತಿದೆ ಅಂದಾಗ ಅಷ್ಟೇನು ಇವ್ರಿಗೆ ಸಿವಿಯರ್ ಆಗಿ ಕಾಣಿಸ್ತಾ ಇಲ್ಲ, ನೋಡೋಣ ಪೇಯ್ನು ಟ್ಯಾಬ್ಲೆಟ್ಸ್, ಅವರು ಟ್ಯಾಬ್ಲೆಟ್ಸ್ ಕೊಟ್ಟರು. ಮತ್ತು ಒಂದು 10 ಡೇಸ್ಗಳ ಕಾಲ ಫಿಸಿಯೋಥೆರಪಿ ಮಾಡಿಸ್ಕೊಳ್ಳಿ, ಇದರಿಂದನೂ ಕೂಡ ಗುಣಮುಖ ಆಗ್ಬೋದು ಅಂತ ಹೇಳಿ ಸಜೆಸ್ಟ್ ಮಾಡಿ ಹೇಳಿದ್ರು. ಅಲ್ಲಿಂದ ಆದಮೇಲೆ ಅಲ್ಲಿ ನಾನು ಒಂದು ಫಿಸಿಯೋಥೆರಪಿ ಒಂದು ಸೆಕ್ಷನ್ ನಾನು ತಗೊಂಡೆ. ಬಟ್ ನಮ್ಮನೆಗೂ ಅಲ್ಲಿಗೂ ನನ್ನ ಮಗು ಬಿಟ್ಟು, ಅಂದರೆ ನಿಮಗೆ ಗೊತ್ತಿರೋ ಹಾಗೆ ನನಗೆ 1 ಇಯರ್ ಬೇಬಿ ಇದೆ, ಮತ್ತು 6 ಇಯರ್ಸ್ ಒಬ್ಬಳು ಮಗಳಿದ್ದಾಳೆ. ಆ ಚಿಕ್ಕ ಮಗುನ ಬಿಟ್ಟು ನಾನು 4 ಅವರ್ಸ್ ಗಟ್ಟಲೆ ನಾನು ಹಾಸ್ಪಿಟಲಲ್ಲೇ ಇರಬೇಕಾಗಿತ್ತು. ಯಾಕೆ ಸಂಜೆ 5:45ಗೆ ಹಸ್ಬೆಂಡ್ ಬಂದರೆ 5:50ಗೆಲ್ಲ ಅವ್ರು ಬಂದ ತಕ್ಷಣ ರೆಡಿಯಾಗಿರ್ತಿದ್ದೆ, ಹೊರಟ್ಬಿಡ್ತಾಯಿದ್ವಿ. 5:55ಗೆ ಹೊರಟ್ರೆ ನಾವು ಮನೆಗೆ ಬರ್ತಿದ್ದಿದ್ದೆ 9:45 10 ಗಂಟೆ ಆಗಿರಬೇಕಾಗಿತ್ತು. ಅಂದರೆ ಹಾಸ್ಪಿಟಲ್ಗೆ ಹೋಗಿ ಬರೋದೇ ಸುಮಾರು ಟೈಮ್ ಹಿಡಿದು 4 ಅವರ್ಗಟ್ಟಲೆ ಟೈಮ್ ಸ್ಪೆಂಡ್ ಮಾಡಬೇಕಾಗಿತ್ತು. ಅಷ್ಟೊಂದು ಆಗದಿರೋದ್ರಿಂದ ಅವರು ನಿಯರ್ ಬೈ ಯಾವುದಾದ್ರೂ ಒಳ್ಳೆ ಫಿಸಿಯೋಥೆರಪಿ ಇದ್ದರೆ ಹುಡುಕಿ ಅಲ್ಲೂ ನೀವು ಒಂದು 10 ದಿನಗಳ ಕಾಲ ಸೆಕ್ಷನ್ ತೊಗೋಬೋದು ಅಂತ ಹೇಳಿದರು. ಇದೆಲ್ಲ ಆದಮೇಲೆ ನಾನು ಫಿಸಿಯೋಥೆರಪಿ ಗೂಗಲಲ್ಲಿ ಸರ್ಚ್ ಮಾಡಿದಾಗ GM physiotherapy Nagarbhavi ಮಲ್ಲತಳ್ಳಿಲಿದೆ, ಅದು ಅಲ್ಲಿಗೂ ಹೋಗಿ ನಾವು ಕನ್ಸಲ್ಟ್ ಮಾಡಿದ್ವಿ. ಅವರು ಅದರದ್ದೇ ಆದ ಸ್ಪೆಷಲಿಸ್ಟ್. ಅವರಂದರು 100ರಲ್ಲಿ 90 ಮೆಂಬರ್ಸ್ಗೆ ಡಿಸ್ಕ್ ಬಲ್ಜ್ ಇರುತ್ತೆ, ಬಟ್ ನೀವು MRI ಮಾಡಿಸಿದ್ದಕ್ಕೆ ಗೊತ್ತಾಯಿತು ಡಿಸ್ಕ್ ಬಲ್ಜ್ ಇದೆ ಅಂತ. MRI ಮಾಡಿಸದೆ ಹೋಗಿದ್ದಿದ್ರೆ ಹೇಗೆ ಗೊತ್ತಾಗ್ತಿತ್ತು ನಿಮಗೆ ಅಂತ. 90 ಜನದಲ್ಲೂ ಡಿಸ್ಕ್ ಬಲ್ಜ್ ಇದ್ದಿದ್ದಾಗ ಅವ್ರಿಗೆ ಯಾಕೆ ಪೇಯ್ನ್ ಬರಲ್ಲ ಅಂತ ರೀಸನ್ಸ್ ಕೊಟ್ಟರೆ ಎಲ್ಲರಿಗೂ ಪೇಯ್ನ್ ಬರಲ್ಲಂತೆ, ಎಲ್ಲ ತೀರಾ ನರ ಒತ್ತದಂಗೆ ಆದಂಗೆ ಮಾತ್ರ ಯಾವ ಜಾಗದಲ್ಲಿ ಅದು ಡಿಸ್ಕ್ ಅಂದರೆ ನರ ಒತ್ತುತ್ತಿರುತ್ತೋ ಆ ಜಾಗಕ್ಕೆ ಮಾತ್ರ ಪೇಯ್ನ್ ಆಗುತ್ತೆ ಅಂತ ಅವ್ರು ನನಗೆ ಹೇಳಿದ್ರು. ಇದು ಮ್ಯಾಟರೇ ಅಲ್ಲ, ನೀವು ಆರಾಮಾಗಿರಿ, ನೀವು ಹೇಗಿದ್ದೀರೋ ಆಗಿರಿ, 10 ಥೆರಪಿ ತಗೊಳ್ಳಿ. ಸುಮಾರು ಜನಕ್ಕೆ ನಿಮಗಿಂತ ವರ್ಸ್ಟ್ ಕಂಡೀಷನ್ಸ್ ಇರೋರಿಗೆಲ್ಲರಿಗೂ ನಾವು ರೆಡಿ ಮಾಡಿದ್ದೀವಿ, ನೀವು 5 ಸೆಕ್ಷನ್ ತೊಗೊಂಡು ನೋಡಿ ಅಂತ ಹೇಳಿದ್ರು. 10 ಸೆಕ್ಷನ್ ತೊಗೊಳ್ಳಿ, ಅದರಲ್ಲಿ 5 ಸೆಕ್ಷನ್ ತೊಗೊಳ್ಳಿ, ನಿಮ್ಗೆ ಆಲ್ರೆಡಿ ರಿಸಲ್ಟ್ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಅದ್ರ ಪೂರ್ತಿ ಡೀಟೇಲ್ಸ್ ಮತ್ತು ಈ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕ್ತೀನಿ ಫಿಸಿಯೋಥೆರಪಿದು. ಬಟ್ ಅದ್ರದ್ದು ಫುಲ್ಲು ಡೀಟೇಲಿಂಗಾಗಿ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅವ್ರ ಪರ್ಮಿಷನ್ ತೊಗೊಂಡು ಒಂದು ಅದರದ್ದೇ ಆದ ಒಂದು ನಾನು ಯಾವ ರೀತಿ ಎಲ್ಲ ತೊಗೊಂಡಿದ್ದೀನಿ, ಅಲ್ಲಿ ಯಾವ ರೀತಿ ಎಲ್ಲ ಫೆಸಿಲಿಟೀಸ್ ಇದೆ, ಯಾವ ರೀತಿ ಎಲ್ಲ ನಿಮಗೆ ಟ್ರೀಟ್ಮೆಂಟ್ಗಳನ್ನ ಪ್ರೊವೈಡ್ ಮಾಡ್ತಾರೆ ಅಂತ ಅವ್ರ ಪರ್ಮಿಷನ್ ತೊಗೊಂಡು ಒಂದು ವೀಡಿಯೋ ಮಾಡಿ ಹಾಕ್ತೀನಿ ಅಂದ್ಕೊಂಡಿದ್ದೀನಿ. ನೋಡೋಣ. ಅಲ್ಲಿ ನಾನು ಇವತ್ತಿಗೆ ನಂದು 4 ಸೆಕ್ಷನ್ ಆಯಿತು. ಈಗ ಲಿಟಲ್ ಬಿಟ್ ಪರವಾಗಿಲ್ಲ. ನೀವು ನೋಡ್ತಿರ್ಬಹುದು ನಾನು ಚಕ್ಕಂಬಲ ಹಾಕೊಂಡು ಕೂತಿದ್ದೀನಿ. ಅಂದರೆ ನನಗೆ ಬ್ಯಾಕ್ ಪೇಯ್ನ್ ಆಗಲ್ಲ, ಏನೂ ಆಗಲ್ಲ, ಬಟ್ ಇಲ್ಲಿಂದ ನರ ಎಳ್ದಂಗೆ ಆಗುತ್ತೆ. ಬಟ್ ಮಾರ್ನಿಂಗಲ್ಲಿ ಮಾತ್ರ ನನಗೆ ಎದ್ದೋಳಕ್ಕೆ ಆಗ್ತಿರ್ಲಿಲ್ಲ, ಕಾಲು ಫುಲ್ಲು ಲೆಫ್ಟ್ ಡೌನ್ ಆದಂಗೆ ಆಗ್ಬಿಡೋದು, ಫುಲ್ ಬಿದ್ದೋದಂಗೆ ಆಗ್ಬಿಡೋದು, ಕೂತ್ಕೊಂಡ್ಬಿಡಂಗೆ ಆಗ್ಬಿಡೋದು. ಇವಾಗ ನನಗೇನು ಅಷ್ಟು ಅನಿಸಲ್ಲ. ಬಟ್ ಡಾಕ್ಟ್ರೇ ಹೇಳ್ದಂಗೆ ಸ್ವಲ್ಪ ವೆಯ್ಟ್ ಲಿಫ್ಟ್ ಮಾಡಿಬಿಡಿ ಅಂತ ಹೇಳಿದ್ದಾರೆ.
ಮತ್ತು ಬಗ್ಗಿ ಯಾವುದೇ ವಸ್ತುಗಳನ್ನ ತಗೋಬೇಡಿ ಅಂತಲೂ ಕೂಡ ಹೇಳಿದ್ದಾರೆ. ಜಾಸ್ತಿ ಬಗ್ಬಾರ್ದು, ವೆಯ್ಟ್ ಲಿಫ್ಟ್ ಮಾಡಬಾರ್ದು ಸ್ವಲ್ಪ ದಿನಗಳ ಕಾಲ ಅಂತ ಕೂಡ ಹೇಳಿದ್ದಾರೆ. ಇದು ನಂದು ರಿಪೋರ್ಟ್. ವಿಡಿಯೋ ಸ್ವಲ್ಪ ಲೆಂತಿ ಆಗಿರ್ಬೋದು, ಬಟ್ ಬೇಜಾರು ಮಾಡ್ಕೋಬೇಡಿ. ಇದು ಫುಲ್ ಡೀಟೇಲಿಂಗ್ ಆಗಿರುತ್ತೆ ನನ್ನ ಅದು ಅಂತ. ಬಟ್ ಒಂದು ಹೇಳ್ತೀನಿ, ಡಿಸ್ಕ್ ಬಲ್ಜ್ ಆಗಿರೋರಿಗೆ ಎಲ್ಲರಿಗೂ ಆಪ್ರೇಷನ್ನೇ ಮೂಲನ ಅಂದರೆ ದಯವಿಟ್ಟು ಯಾರೂ ಆಪ್ರೇಷನ್ ಸ್ಟಾರ್ಟಿಂಗೇ ಮಾಡಿಸ್ಕೋಬೇಡಿ. ಒಂದು 3-4 ಕಡೆ ವಿಚಾರಿಸಿ ಆಮೇಲೆ ನೀವು ಹಾಸ್ಪಿಟಲ್ ಬೇಕಾದ್ರೆ ಆಪ್ರೇಷನ್ ಆ ರೀತಿ ಹೋಗ್ಬೋದು. ಸ್ಟಾರ್ಟಿಂಗೇ ಆಪ್ರೇಷನ್ ಆದರೆ ದೇವರಾಣೆಗೂ ಅದರಲ್ಲಿ ಏನು ಅಂದರೆ ಅದಾದಮೇಲೆ ನಿಮಗೆ ಪೇಯ್ನ್ ಬಂದರೆ ಲೈಫ್ ಲಾಂಗ್ ನೀವು ಅನುಭವಿಸ್ಬೇಕಾಗತ್ತೆ. ನನ್ಗೆ ಗೊತ್ತಿರೋರು ಒಬ್ಬರು ಸಿಸ್ಟರ್ ಅವ್ರ ಅಕ್ಕಂಗೆ ಇದೇ ರೀತಿ ಡಿಸ್ಕ್ ಬಲ್ಜ್ ಆಗಿ ಆಪ್ರೇಷನ್ ಮಾಡಿಸ್ಕೊಂಡು ಈಗ ಅವ್ರಿಗೆ ಹಾಫ್ ಅನ್ ಅವರ್ 10 ಮಿನಿಟ್ಸ್ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ, ಮನೆ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ, ತನ್ನ ಕೆಲಸ ತಾನು ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಅವರೇ ನಂಗೆ ಹೇಳಿದ್ದು, ಬಿಂದು ಆಪ್ರೇಷನ್ ಮಾತ್ರ ಖಂಡಿತ ಮಾಡಿಸ್ಕೋಬೇಡ, ನಮ್ಮ ಅಕ್ಕ ಇವಾಗ ಅನುಭವಿಸ್ತಿದ್ದಾರೆ ಅಂತ. Thank god ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಯಾವುದೋ ರೀತಿ ಹೋಗಿ ಯಾವುದೋ ರೀತಿ ಮಾಡ್ಕೊಳ್ಳೋದಕ್ಕಿಂತ ದೇವರು ನನ್ನನ್ನು ಈ ರೀತಿ ಸೇಫ್ ಮಾಡಿದ್ನಲ್ಲ ಅಂತ ಅದು ಒಂದು. ಇದು ರಿಪೋರ್ಟ್ಸ್ ನೋಡ್ತಿದ್ರಲ್ಲ, ಇದೆಲ್ಲಾನು ಕಿಡ್ನಿ ಶೇಪಲ್ಲಿದೆ. ಇದು ಒಂದೇ ಒಂದು ಮಾತ್ರ ಲೆಫ್ಟ್ಗೆ ಪ್ರೆಷರ್ ಬಿದ್ದಿರೋಂಗಿದೆ. ಇಲ್ಲೂ ನೀವು ನೋಡ್ತಿರ್ಬೋದು, ಇದು ಎರಡು ಕಡೆ ಮಾತ್ರ ನಂಗೆ ಹಿಂಗಿರೋದ್ರಿಂದ ಸ್ವಲ್ಪ ಸಿವಿಯರ್ ಅಂತ ಹೇಳಿದರು. ಇದು ಒಂದು ರಿಪೋರ್ಟ್. ಇದೇ ಮದ್ದಿದ್ದು ಬೆನ್ನಿನ ಮದ್ದಿದ್ದು ಮೂಳೆ. ಇಲ್ಲಿ ನೋಡ್ತಿದ್ರಲ್ಲ L5 ಹತ್ರ, ಒಂದು ನಿಮಿಷ ಹಿಂಗಿಟ್ಕೋ ಅಪ್ಪು. ಇಲ್ಲಿ L5 ಹತ್ರ ನನಗೆ ಡಿಸ್ಕು ಬಲ್ಜ್ ಆಗಿರೋದು. ಇಲ್ಲಿ ನೋಡಿ, ಸ್ವಲ್ಪನೇ ಬಂದು ಇಲ್ಲಿ ನರಗಳು ಪಾಸ್ ಆಗುತ್ತೆ. ಇದನ್ನು ನನಗೆ ಪ್ರೆಸ್ ಮಾಡ್ತಿದೆ. ಅಂದರೆ ಇದು ನಾವು ಪ್ಯಾಂಟ್ ಹಾಕ್ತೀವಿ, ಪ್ಯಾಂಟ್ ಕಟ್ತೀವಲ್ಲ ಆ ಜಾಗ L5 ಬರುತ್ತೆ. ಇದೆಲ್ಲ ಮಧ್ಯದ ಸ್ಪೇಸ್ ಬರುತ್ತೆ. ಇಲ್ಲಿಂದ ಎಲ್ಲೆಲ್ಲಿಗೆ ನರ ಪಾಸ್ ಆಗುತ್ತೋ ಅಲ್ಲಿಗೆ ನಿಮಗೆ ಕಾಲು ಜೋಗಿಡಿಯೋದು, ಕಾಲು ಶಾಕ್ ಪಾಸ್ ಆಗೋದು ಆ ರೀತಿ ಆಗುತ್ತೆ. ಇದು ಒಂದು ರಿಪೋರ್ಟ್ ನೋಡಿ, ನಿಮ್ಗೆ ಇದ್ರಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ. L5 ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ನೋಡಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಎಲ್ಲನೂ ನಾರ್ಮಲ್ ವೇಲಿದೆ ಕುಷನ್ಸ್, ಇದು ಮಾತ್ರ ಸ್ವಲ್ಪ ಆಚೆ ಈಚೆ ಆಗಿದೆ, ಇನ್ನೆಲ್ಲನೂ ನಾರ್ಮಲ್ ಆಗಿದೆ. L5 ಅನ್ನೋ ಹತ್ರ ಮಾತ್ರ ಎಲ್ಲದು ಈಚೆ ಬಂದಿದೆ, ನೀವು ನೋಡ್ತಿರ್ಬೋದು. ಇದು ಒಂದು ರಿಪೋರ್ಟ್. ನನಗೆ ಮೇಯ್ನ್ ರೀಸನ್ಸೇ ಈ ಡಿಸ್ಕು ಸ್ವಲ್ಪ ಆಚೆ ಬಂದು ನರನ ಒತ್ತುತ್ತಿರೋದು. ಇದು ಫೈನಲ್ ರಿಪೋರ್ಟ್. ಇದು 4 ನನಗೆ MRI scan copies ಕೊಟ್ಟಿದ್ದು, ಎಲ್ಲದರಲ್ಲೂ ಸೇಮ್ ಇದೆ. ನಿಮಗೂ ರಿಪೋರ್ಟ್ ನೋಡಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನಾನು ಮನುವನ ಹತ್ರ ಇರೋ ಡಾಕ್ಟರ್ ಆರ್ಥೋ ಪ್ರೆಡಿಕ್ಷನ್ ವಸುದೇವನ್ ಅಂತ ಹೇಳಿದ್ರಲ್ಲ, ಅದು ಪ್ರಿಸ್ಕ್ರಿಪ್ಷನ್ ನಾನು ಆ ಮನೇಲಿ ಇಟ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ತೋರಿಸ್ತಿಲ್ಲ ಅಷ್ಟೇ. ಇದು ನನಗೆ ಅನುಪಮ ಹಾಸ್ಪಿಟಲಲ್ಲಿ MRI scan ಮಾಡ್ಸೋಕ್ಕೆ ಸಜೆಸ್ಟ್ ಮಾಡಿದ್ದು. ಬಟ್ ನಾನು ಅಲ್ಲಿಗೆ ಹೋದ್ಮೇಲೆ ನಾನು ಸ್ಕ್ಯಾನ್ ಮಾಡಿಸಿದ್ದು. ಅದಾದಮೇಲೆ ನೆಕ್ಸ್ಟ್ ಅನುಪಮ ಹಾಸ್ಪಿಟಲ್ಗೆ ಹೋದಾಗ ನನಗೆ ಈ ಟ್ಯಾಬ್ಲೆಟ್ಸ್ಗಳು ಮತ್ತು ಇವರು ಕೂಡ ಫಿಸಿಯೋಥೆರಪಿನ ಸಜೆಸ್ಟ್ ಮಾಡಿದ್ದಾರೆ.
ಇದಿಷ್ಟು ನನಗೆ ಅವರು ಟ್ಯಾಬ್ಲೆಟ್ಸ್ಗಳು ಮತ್ತು ಯಾವ್ಯಾವ ಟೈಮಿಗೆ ತೊಗೋಬೇಕು ಅಂತ ಹೇಳಿ ಬರ್ಕೊಟ್ಟಿದ್ದು. ಇವರು ನ್ಯೂರಾಲಜಿಸ್ಟು ಡಾಕ್ಟರ್ ಹರ್ಷ ಅಂತ ಹೇಳಿ, ನ್ಯೂರೋ ಸರ್ಜನ್. ಬಟ್ ಶ್ರೀಹರಿ ಅನ್ನೋರು ನನಗೆ ನೋಡಿದ್ದು. ನೆಕ್ಸ್ಟ್ ಇದಾದಮೇಲೆ ನಾನು ಮಧು ಆರ್ಥೋ ಹಾಸ್ಪಿಟಲ್ ಹತ್ರ ಹೋಗಿದ್ದು. ಇವರು ಕೀಲು ಮೂಳೆಗಳಿಗೆ ಅಂತಲೇ ಸ್ಪೆಷಲಿಸ್ಟ್. ಇದು ಮಧು ಆರ್ಥೋ ಹಾಸ್ಪಿಟಲ್ ಅಂತಲೇ ಇರೋದು, advanced bone joint and spine care. ಇದರಲ್ಲೂ ಅಷ್ಟೇ ನನಗೆ L4 ಅಲ್ಲಿ L5ಲ್ಲಿ ಡಿಸ್ಕ್ ಬಲ್ಜ್ ಅಂತ ಕೂಡ ಬರೆದಿದ್ದಾರೆ. ಅಡ್ವೈಸ್ ಆಗಿ ಫಿಸಿಯೋಥೆರಪಿ ಏನು ಮಾಡಬೇಕು 15 ಡೇಸ್ ಅಂತ ಬರ್ಕೊಟ್ಟಿದ್ದಾರೆ. ಟ್ಯಾಬ್ಲೆಟ್ ಯಾವ್ಯಾವ ಟೈಮಲ್ಲಿ ತೊಗೋಬೇಕು ಅಂತಲೂ ಕೂಡ ನನಗೆ ಬರ್ಕೊಟ್ಟಿದ್ದಾರೆ. ಇದು ನಾನು ಅನುಪಮ ಹಾಸ್ಪಿಟಲಲ್ಲಿ ತೊಗೊಂಡಿರೋಂತಹ ಟ್ಯಾಬ್ಲೆಟ್ಸ್ಗಳು. ಇದು ಇವಾಗ ನೀವು ಏನು ನೋಡ್ತಿದ್ದೀರೋ ಆರ್ಥೋಪೆಡಿಕ್ ಕ್ಲಿನಿಕ್ ಅಂತ ಡಾಕ್ಟರ್ ವಸುದೇವನ್ ಅಂತ ವಿಜಯನಗರದಲ್ಲಿರುವ ಮನುವನದ 5th ಕ್ರಾಸಲ್ಲಿ ಬರುತ್ತೆ. ಅಂದರೆ ಇದು ಮನೆ ಕೆಳಗಡೆನೇ ಕ್ಲಿನಿಕ್ ಇದೆ. ನಾನು ಸ್ಟಾರ್ಟಿಂಗು ಇಲ್ಲೇ ತೋರಿಸಿದ್ದು. ಈ ಡಾಕ್ಟರೇ ನನಗೆ ಆಪ್ರೇಷನ್ಗೆ ಸಜೆಸ್ಟ್ ಮಾಡಿದ್ದು. ಬಟ್ ಆ ಡಾಕ್ಟರ್ ಫೇಸ್ನ ನಾನು ತೋರ್ಸೋಕ್ಕಾಗಲಿಲ್ಲ, ವಿಡಿಯೋ ನಾನೇನು ಮಾಡೋಕ್ಕೋಗಿಲ್ಲ. ಬಟ್ ಇಲ್ಲಿ ಯಾರಿಗಾದರೂ ಆಪ್ರೇಷನ್ ಸಜೆಸ್ಟ್ ಮಾಡಿದ್ರೆ ಪ್ಲೀಸ್ ಒಂದು 3-4 ಕಡೆ ವಿಚಾರಿಸಿ ನೋಡಿ. ಅದೆಲ್ಲ ಆದಮೇಲೆ GM physiotherapy ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಬಂದು ಇವಾಗ ನಾನು ಜಾಯಿನ್ ಆಗೋದಕ್ಕೆ 5 ಡೇಸ್ ಸೆಕ್ಷನ್ ತೊಗೊಳ್ಳೋದಕ್ಕೆ ಅಪ್ಲಿಕೇಶನ್ ಕೊಡ್ತಾರೆ, ಅದನ್ನೆಲ್ಲ ಫಿಲ್ ಮಾಡ್ಕೊತಾ ಇದ್ದೀನಿ.
ಇಲ್ಲಿ ನೋಡಿದ್ರೆ ಇದೆಲ್ಲ ನೋಡ್ತಾ ಬಂದರೆ ಲಾಸ್ಟ್ ಅಂದರೆ ಇಲ್ಲೇ.
ಹಾಂ ಸರ್, ಓಕೆ.
ಇಲ್ಲೇನಿರಲ್ಲ ನರ, ಇದ್ರ ಬ್ಲ್ಯಾಕ್ ಕಲರ್ ಇದೆಲ್ಲ ನೋಡಿ.
ಹಾಂ ಸರ್, ಓಕೆ.
ಓಕೆನಾ? ಎಲ್ಲಿ? ಸೊ ಇವಾಗ ನಿಮಗೆ ಡಿಸ್ಕ್ ಬಲ್ಜ್ ಇದೆ, MRI ತೆಗೆದಿದ್ರಂತ ಡಿಸ್ಕ್ ಬಲ್ಜ್ ಇದೆ ಅಂತ ಗೊತ್ತಾಯಿತು ಅಲ್ವಾ?
ಹೌದು ಸರ್.
MRI ತೆಗೆದಿಲ್ಲ ಅಂದರೆ ನಾರ್ಮಲ್ ಬ್ಯಾಕ್ ಪೇನೇ
ಗೊತ್ತಾಗ್ತಿರಲಿಲ್ಲ ಸರ್.
ಗೊತ್ತಾಗ್ತದೆ,
ಅಲ್ವಾ?
ಸರ್, ಸಂಡೇವರೆಗೂ ಆರಾಮಾಗಿದ್ದರು ಸರ್.
ಆರಾಮಾಗಿದ್ದೆ ಸರ್.
ಅದು ಯಾವಾಗ MRI ಮಾಡಿಸಿ ಗೊತ್ತಾಗ್ಬಿಡ್ತೋ ಫುಲ್.
ಏನಾಗುತ್ತೆ, ಆಟೋಮೆಟಿಕಲಿ ಆಚೆ ಬರುತ್ತೆ. ಪ್ರೆಷರ್ ಬಿಟ್ಟರೆ ನಾರ್ಮಲ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಅದರಿಂದನೇ ನಿಮ್ಗೆ ಪೇಯ್ನ್ ಬರ್ತಿದೆ ಅಂತಂದರೆ ಸುಳ್ಳು. ಸೊ ಇವಾಗ ನಾವು ಒಂದು 100 ಮೆಂಬರ್ಸ್ ಅಂತ ತಗೊಂಡ್ರೆ 100 ಮೆಂಬರ್ಸಲ್ಲಿ ಒಂದು 50 ಮೆಂಬರ್ಸ್ಗೆ ಪೇಯ್ನ್ ಇದೆ ಅಂತ ಅಂದ್ಕೊಳ್ಳಿ, ಇನ್ನೊಂದು 50 ಮೆಂಬರ್ಸ್ಗೆ ಪೇಯ್ನ್ ಇಲ್ಲ. ಓಕೆನಾ? ಎಲ್ಲರಿಗೂ MRI ಮಾಡಿಸಿದ್ದೀವಿ.
ಹ್ಞೂ
90 to 95 ಮೆಂಬರ್ಸ್ಗೆ ಡಿಸ್ಕ್ ಬಲ್ಜ್ ಇರುತ್ತೆ.
ಓ
ಒಂದು ಇರೋ 10 to 20% ಕಡಿಮೆ ಆಗೋಕ್ಕೆ.
ಓ ಹ್ಞೂ
ಇವಾಗ ಈ ಪೇಯ್ನ್ ಮ್ಯಾನೇಜ್ಮೆಂಟಲ್ಲಿ 70 to 80% pain clear ಆಗಬೇಕು ನಿಮಗೆ.
ಹ್ಞೂ
ಓಕೆನಾ? ಈ ರಿಮೈನಿಂಗ್ 20 to 30% pain ಎಕ್ಸಸೈಸಿಂದ ಹೋಗುತ್ತೆ, ಮತ್ತು ಅದೇ ಪೇಯ್ನ್ ಇನ್ನೊಂದು ಸತಿ ರಿಪೀಟ್ ಆಗಬಾರ್ದು ನಿಮಗೆ ಅಂತ ಎಕ್ಸಸೈಸ್ ಇರುತ್ತೆ.
ಹ್ಞೂ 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 ಹ್ಞೂ
ಸೊ this a theme. ಓಕೆನಾ? ಸೊ <clears throat> ಇನ್ನೊಂದೇನೆಂದರೆ ಈ ಫಿಸಿಯೋಥೆರಪಿ ಏನಿದೆಯೋ, ನಾವಿಲ್ಲೆಲ್ಲ ಏನಂದರೆ ಬಂಚ್ ಆಫ್ ಟ್ರೀಟ್ಮೆಂಟ್ಸ್ ಮಾಡ್ತೀವಿ.
ಹ್ಞೂ
Physiotherapy, manual therapy, osteopathy, chiropractic. ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ನೋಡಿ ಬೇಕಿದ್ರೆ.
ಹ್ಞೂ
ನಟಿಕೆ ತೆಗಿಯೋದು ಎಲ್ಲ ಮಾಡ್ತೀವಿ, ಎಲ್ಲ ಥರ ಮಾಡ್ತೀವಿ. ಸೊ ಏನೇ ಮಾಡಿದ್ರೂ first of all pain management.
ಕೇಳಿಸ್ಕೊಂಡ್ರಿ ಅಲ್ವಾ, ಯಾವ್ಯಾವ ರೀತಿ ಹೇಳಿದ್ರು, ಏನಾಗಿದೆ, ಯಾವ್ಯಾವ ರೀತಿ ಎಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ. ನಾನು ಪ್ರೆಸೆಂಟಾಗಿ ಇಲ್ಲೇ ತೋರಿಸ್ತಿರೋದು. ಅವ್ರದ್ದು ಯೂಟ್ಯೂಬ್ ಚಾನಲ್ ಕೂಡ ಇದೆ, ಬೇಕಾದರೆ ನೀವು ಸರ್ಚ್ ಮಾಡ್ಬೋದು GM physiotherapies ಅಂತ. ಅವ್ರು ಯಾವ್ಯಾವ ರೀತಿ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾರೆ ಅಂತ ನೀವೇ ಅವ್ರ ಚಾನಲಲ್ಲಿ ನೋಡಬಹುದು. ಪೂರ್ತಿ ಕಂಪ್ಲೀಟಾಗಾದರೆ ಆನೆಸ್ಟ್ ರಿವ್ಯೂನ ನಾನು ನಿಮಗೆ ಕೊಡ್ತೀನಿ. ಮತ್ತು ಅವರ ಪರ್ಮಿಷನ್ ತೊಗೊಂಡು ನಾನು ಇದ್ರ ಬಗ್ಗೆ ಒಂದು ಅಂದರೆ ಅವರ ಎಂಟೈರ್ ಏನೇನು ಟ್ರೀಟ್ಮೆಂಟ್ ಕೊಡ್ತಾರೆ, ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ ಅನ್ನೋದು ಕೂಡ ನನ್ನ ಮುಂದಿನ ವ್ಲಾಗಲ್ಲಿ ಹಾಕೋಕ್ಕೆ ಇಷ್ಟಪಡ್ತೀನಿ. ಇದಿಷ್ಟ ರಿಪೋರ್ಟು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದಿಷ್ಟ ಆಗಿತ್ತು. ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಬಾಯ್.